ಅಂತ ಯೋಚನೆ ಮಾಡ್ತಿದ್ದೆ ಅಲ್ವಾ? ನಾನೇನೋ ನಾನೇನೋ ಒಂಬತ್ತು ಗಂಟೆಗೆ ಬಂದೆ ಎಲ್ಲಿಗೆ, ನಿಮ್ಮ ಕ್ಷೇತ್ರಕ್ಕೆ. ಇಲ್ಲಿ ಬಂದು ನೋಡಿದ್ರೆ ನಾನು ನನ್ನ ಜೊತೆ ಐದು ಜನ ಬಿಟ್ಟರೆ ಯಾರೂ ಇರಲಿಲ್ಲ. ಹಾಗಾಗಿ ಒಂದು ರೌಂಡು ಹೋಗಿ ಬಂದೆ. ಖಂಡಿತ ಇಂದಿನ ಕಾರ್ಯಕ್ರಮ ನಿಮ್ಮ ಕಾರ್ಯಕ್ರಮ, ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು, ನನಗೆ ನಿಮ್ಮ ಸೇವೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ಅನ್ನೋದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದಕ್ಕೆ ಹೇಳಿದ್ದೆ. ಅಲ್ಲಿ ಅಭಿನಂದನಾ ಸಮಾರಂಭ ಅಂತ ಹಾಕ್ಬಿಟ್ಟರು. ನಾನು ಹೇಳಿದ್ದು ಕೃತಜ್ಞತಾ ಸಮ ಸಮರ್ಪಣಾ ಸಮಾರಂಭ ಮಾಡಿ. ಹಾಗಾಗಿ ಈ ವೇದಿಕೆಯಲ್ಲಿ ನಮ್ಮೊಂದಿಗೆ ಇರತಕ್ಕಂಥ ಬಿ ಎಡ್ ಕಾಲೇಜು ಮತ್ತು ಸಿಂಡಿಕೇಟ್ ಸದಸ್ಯರಾಗಿರ್ತಕ್ಕಂಥ ಹಿಂದಿನ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಪ್ರಸಾದ್ ರೆಡ್ಡಿಯವರವರೇ, ಜೊತೆಯಲ್ಲೇ ಜೊತೆ ಜೊತೆಯಲ್ಲೇ ಕೆ ಎಸ್ ಅಧಿಕಾರಿಯಾಗಿ ಆಹಾರ ಮತ್ತು ನಾಗರಿಕ ಇಲಾಖೆಯಲ್ಲಿ ಜಾಯಿಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿ ರಾಜ್ಯದಲ್ಲಿ ಮತ್ತು ಹಲವಾರು ಜಿಲ್ಲೆಗಳಲ್ಲಿ ಮಾಡಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸೇವೆಯನ್ನು ಮಾಡಿದಂಥ ಎಂ ಸಿ ಶ್ರೀನಿವಾಸಯ್ಯನವರೇ, ಮತ್ತು ಈ ಕಾರ್ಯಕ್ರಮಕ್ಕೆ ಆಯೋಜನೆ ಹೆಚ್ಚು ಕಡಿಮೆ ಹದಿನೈದು ಇಪ್ಪತ್ತು ದಿವಸಗಳಿಂದ ಜಗದೀಶ್ ಅವರೆಲ್ಲ ಬಂದು ನಾನು ಕೇಳ್ಕೊಂಡು ಕೇಳ್ಕೊಂಡು ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ಹಾಗಾಗಿ ಆಯೋಜನೆ ಮಾಡಲಿಕ್ಕೆ ಸರಿಸುಮಾರು ಒಂದು ವಾರದಿಂದ ಶ್ರಮಿಸಿದಂಥ ಎಲ್ಲ ಪಿ ಆರ್ ಸಿ ಜಗದೀಶ್ ಅರ್ತೀಬ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಮುಖ್ಯ ಅತಿಥಿಗಳು ನಮ್ಮ ನಾಗರಾಜಣ್ಣವರೇ, ಎಲ್ಲ ಶಿಕ್ಷಕ ಸಂಘದ ಬಂಧುಗಳೇ, ನಮ್ಮ ಕಂಬೋಡಿ ನಾಗರಾಜಣ್ಣವರೇ, ಶಿವಶಂಕರ್ ರೆಡ್ಡಿಯವರೇ, ನಮ್ಮ ಶಾರದಾ ಶಾಲೆಯ ಅಧ್ಯಕ್ಷರೇ, ಪತ್ರಕರ್ತ ಮಿತ್ರರೇ, ಮತ್ತೆ ನನ್ನ ನೆಚ್ಚಿನ ಶಿಕ್ಷಕರೇ, ಸಮಸ್ಯೆಗಳು ನಾನು ಬಂದಾಗೆ ಬಂತ ಅನ್ನೋದೇ ನನಗೆ ದೊಡ್ಡ ಯಕ್ಷ ಪ್ರಶ್ನೆ ಆಗ್ತಿದೆ. ಯಾಕಂದರೆ ಸರಿಸುಮಾರು ಏಳು ತಿಂಗಳು ನಾನು ನಿಮ್ಮೆಲ್ಲ ಶಾಲೆಗಳು ಮ್ಯಾಕ್ಸಿಮಮ್ ನಾನೊಂದು ರೌಂಡು ಮೋಸ್ಟ್ಲಿ ಈ ಭಾಗದಲ್ಲಿ ಪೂರ್ಣಿಮಾ ಬಂದಿರಲಿಲ್ಲ ಅನ್ಕೊಳ್ತೇನೆ. ಅವರು ಇದೊಂದು ಒಂದು ಭಾಗ ಬಿಟ್ಟು ಇಬ್ಬರೂ ಡಿವೈಡ್ ಮಾಡ್ಕೊಂಡಿದ್ದು, ನಾನೊಂದು ಶಾಲೆಗೆ ನೀನು ಹೋಗ್ಬೇಡ, ನೀನೊಂದು ಶಾಲೆಗೆ ನಾನು ಹೋಗ್ಬೇಡ ಹೋಗೋದು ಬೇಡ, ಅಂದರೆ ಎಲ್ರಿಗೂ ಸಂಪರ್ಕ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಏನು ಮೂವತ್ತಾರು ತಾಲೂಕುಗಳು ಐದು ಜಿಲ್ಲೆಗಳಲ್ಲಿ ಶಾಲೆಗಳು ಕಾಲೇಜುಗಳಿಗೆ ಭೇಟಿ ಮಾಡಿದ ಸಂದರ್ಭದಲ್ಲಿ ಏನು ಇವತ್ತು ನನ್ನ ಮುಂದೆ ತಾವೆಲ್ಲ ಇಟ್ಟಿದ್ದೀರ, ಈ ಎಲ್ಲ ವಿಚಾರಗಳು ನಾನು ನಿಮ್ಮ ಹತ್ರ ಬಂದಾಗೆ ನನ್ನ ಗಮನಕ್ಕೆ ನೀವು ತಂದಿದ್ದೀರಿ. ಆವಾಗ ಅನ್ಕೊಂತಿದ್ದೆ ಕ್ಷೇತ್ರ ಆಯ್ಕೆ ಮಾಡಿಕೊಂಡಿರೋದು ಎಲ್ಲ ರಾಂಗ್ ಆಗಿತ್ತು ಅಂತ ಅಲ್ವಾ? ಯಾಕೆ ಅಂತ ಹೇಳಿದ್ರೆ ವಿದ್ಯಾಸಂಸ್ಥೆಗಳನ್ನ ನಾವು ನಡೆಸ್ತೇವೆ. ಒಂದು ಅನುದಾನಿತ ವಿದ್ಯಾಸಂಸ್ಥೆ ಇದೆ, ಭಾರತೀಯ ವಿದ್ಯಾನಿಕೇತನ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ಪ್ರಾರಂಭ ಮಾಡಿದ್ದು, ಮತ್ತೊಂದು ತೊಂಬತ್ತೊಂಬತ್ತು ಎರಡು ಸಾವಿರದಲ್ಲಿ ನಾನು ಪ್ರಾರಂಭ ಮಾಡಿದ್ದು S C A South East Asian Group of Institution ಅಂತ. ಅನುದಾನಿತ ಶಾಲೆ ನಾನು ಹೆಚ್ಚಾಗಿ ನೋಡ್ಕೊಳ್ಳಿಕ್ಕೆಲ್ಲ ಪೂರ್ಣಿಮಾ ಇರ್ತಾಳೆ, She is the secretary. ಹಾಗಾಗಿ ಏನಿದ್ರು ಅವರೇ ಮಾತಾಡ್ತಿರ್ತಾರೆ. ನಾವು ಯಾವಾಗ ತುಂಬ ಇಂಪಾರ್ಟೆಂಟ್ ಇದ್ದರೆ ಹೋಗ್ತೇವೆ. ನಮ್ಮ ಖಾಸಗಿ ಶಾಲೆಯಲ್ಲಿ ಈ ಸಮಸ್ಯೆ ಬರ್ಲಿಕ್ಕಿಲ್ಲ. ಖಾಸಗಿ ಶಾಲೆಯಲ್ಲಿ ಏನಂದರೆ ಸಂಬಳ ಜಾಸ್ತಿ ಮಾಡಿ ಅನ್ನೋದು ಒಂದು ಏನು ಹೇಳಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಅವರ ಇತಿಮಿತಿ ವ್ಯಾಪ್ತಿ ಅವ್ರಿಗೆ ಗೊತ್ತಿರುತ್ತೆ, ನಮ್ಮ ಪ್ರಸಾದ್ ರೆಡ್ಡಿ ಅವ್ರಿಗೂ ಗೊತ್ತಿದೆ. ಹಾಗಾಗಿ ಕನಿಷ್ಠ ವೇತನಕ್ಕೆ ಒತ್ತು ಕೊಡ್ತಾರೆ, ಒಂದಷ್ಟು ಸವಲತ್ತುಗಳು ಬೇಕು ಅಂತ ಹೇಳಿ ಕೇಳ್ತಾರೆ. ಅದು ಬಿಟ್ಟರೆ ಇವತ್ತು ಅನುದಾನಿತ ಶಿಕ್ಷಣ ಸಂಸ್ಥೆಗಳನ್ನು ಉಳಿಸುವಂಥ ಕೆಲಸ ಒಂದು ದೊಡ್ಡ ಜವಾಬ್ದಾರಿಯಾಗಿದೆ ನಮ್ಮ ಮೇಲೆ. ಸರ್ಕಾರದ ಇತ್ತೀಚಿನ ಸುತ್ತೋಲೆಗಳು, ಅಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇರುತ್ತದೆ. ಯಾಕೆ ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿನೈದರಿಂದ ಇಪ್ಪತ್ನಾಲ್ಕು ಇದುವರೆಗೂ ಖಾಲಿ ಹುದ್ದೆಗಳನ್ನ ತುಂಬಲಿಕ್ಕೆ ಯಾವುದೇ ಸರ್ಕಾರಗಳು ನಿರ್ದಿಷ್ಟವಾಗಿ ಸರ್ಕಾರದ ವತಿಯಿಂದ ಒಂದಿಷ್ಟು ನಿರ್ದೇಶನಗಳನ್ನಾಗಲಿ ಅಥವಾ ತುಂಬುವಂಥ ಕೆಲಸಕ್ಕೆ ಕೈ ಹಾಕಿಲ್ಲ. ಹಾಗಾಗಿ ಸಂಪೂರ್ಣವಾಗಿ ಶಿಕ್ಷಕರ ಹುದ್ದೆ ಖಾಲಿ ಇದ್ದ ಸಂದರ್ಭದಲ್ಲಿ ಮಕ್ಕಳ ಸಂಖ್ಯೆ ಸಹಜವಾಗಿಯೇ ಯಾರೂ ಸೇರ್ಲಿಕ್ಕೆ ಬರಲ್ಲ. ಆಸ್ ಎ ಪೇರೆಂಟ್ ನಾವು ಆಸ್ ಎ ಪೇರೆಂಟ್ ಆಗಿ ಯೋಚನೆ ಮಾಡಿದ್ರೆ ಶಾಲೆಗೆ ನಮ್ಮ ಮಕ್ಕಳು ಸೇರಿಸ್ಬೇಕಾದ್ರೆ ಅಲ್ಲಿ ಟೀಚರ್ ಇದ್ದಾರಾ, ರಿಸಲ್ಟ್ ಹೆಂಗೆ ಬರುತ್ತೆ, ಹೆಂಗೆ ನೋಡ್ಕೊತಾರೆ, ಸೆಕ್ಯೂರಿಟಿ ಇದೆಯಾ, ಸೇಫ್ಟಿ ಇದೆಯಾ ಅಂತೆಲ್ಲ ನೋಡ್ತೀವಿ. ನಾನು ಪ್ರಸಾದ್ ರೆಡ್ಡಿ ಅವರು ಅಂತ ಸಂದರ್ಭದಲ್ಲಿ ನಮ್ಗೆ ಕೇಳ್ತಿದ್ವಿ, ಯಾಕಂದ್ರೆ ನಮ್ಗೆ ಹತ್ತು ಜನ ಮಕ್ಕಳು ಮನೆಯಲ್ಲಿ, ఏ పోతాడు వస్తాడు, ఎక్కడ పోతాడు, చదివితే చదువు, ಸೆಕೆಂಡ್ ಆಲ್ಟರ್ನೇಟಿವ್ ಹೊಲದಲ್ಲಿ ಕೆಲಸ ಮಾಡೋದು, ಎಮ್ಮೆ ಮೇಯಿಸೋದು, ಏನೋ ಒಂದು ಇರೋದು ನಮಗೆಲ್ಲ. ಇವತ್ತು ಇರೋದೇ ಒಂದು ಮಗು ಅಲ್ವಾ, ಅಥವಾ ಎರಡು ಮಕ್ಕಳು. ಹಾಗಾಗಿ ಆವತ್ತು ನಮ್ಮನ್ನೆಲ್ಲ ಬಾರ್ದು ಹಿಡ್ಕೊಂಡ್ರು, ಅಲ್ಲಿ ತಗೊಂಡು ಬೀಗರ ಕಡ್ಡಿ ತಗೊಂಡು. ಇವತ್ತು ನೀವು ಹೊಡೀರಿ, ನಿಮ್ಮ ಮೊದಲೇ ನಮ್ಮ ಮೀಡಿಯಾವರು ಎಲ್ಲರೂ ಟಿ ವಿಯನ್ನು ಕರ್ಕೊಂಬಂದು ನಿಮ್ಮ ಮನೆ ಮುಂದೆ ಪ್ಲಸ್ ನೀವು ಎಲ್ಲಿ ಇರ್ತೀರೋ ಅಲ್ಲಿ ಇರ್ತಾರೆ ಟಿ ವಿ, ಒಂದು ಕೈ ಹಾಕಿದ ತಕ್ಷಣ. ಹೌದಲ್ವಾ? ಅದು ಎಷ್ಟು ಆ ಒಂದು ವೃತ್ತಿಗೆ ವ್ಯತ್ಯಾಸಗಳು, ವೃತ್ತಿಯಲ್ಲಿ ಆಗ್ತಿರುವಂಥ ಬದಲಾವಣೆ, ವೃತ್ತಿಗೆಯಲ್ಲಿ ಗೌರವವನ್ನು ಕಳ್ಕೊತಾರೆ, ವೃತ್ತಿ ಗೌರವವನ್ನು ಕಳ್ಕೊತಾರೆ. ಇದನ್ನ ನಾವೆಲ್ಲ ಒಪ್ಪಲೇಬೇಕು, ಹೌದಲ್ಲ? ಇವತ್ತು ಈ ವೃತ್ತಿಗೆ ಅದರದ್ದೇ ಆದಂಥ ಒಂದು ಸ್ಯಾಂಕ್ಟಿಟಿ ಇದೆ, ಒಂದು ಗೌರವ, ಘನತೆ ಇದೆ. ಇವತ್ತು ಘನತೆ ದಿನೇ ದಿನೇ ಕಡಿಮೆ ಆಗ್ತಾ ಹೋಗ್ತಿದೆ. ಜೊತೆ ಜೊತೆಯಲ್ಲಿ ಸಮಾಜದಲ್ಲಿ ಸ್ಪರ್ಧೆಗೆ ಒಡ್ಡುವಂಥ ಮಕ್ಕಳನ್ನ ತಯಾರಿ ಮಾಡುವಂಥ ದೊಡ್ಡ ಹೊಣೆಗಾರಿಕೆ ನಮ್ಮ ಮೇಲೆ ಇರುತ್ತೆ. ಜೊತೆ ಜೊತೆಯಲ್ಲೇ ಪೇರೆಂಟ್ಸ್ ಏನಂತ ಹೇಳಿದ್ರೆ, ಬದಲಾದ ಕಾಲಕ್ಕೆ ತಕ್ಕಂತೆ ಎರಡು ಮಕ್ಕಳು ಇದ್ರೆ ಹೆಚ್ಚು, ಒಂದು ಮಗು ಅಥವಾ ಎರಡು ಮಕ್ಕಳು ಇದ್ರೆ ಹೆಚ್ಚು. ಆ ನಿಟ್ಟಿನಲ್ಲಿ ಅವರ ಭವಿಷ್ಯವನ್ನ ಯೋಚನೆ ಮಾಡ್ತಾ ಶಾಲೆ ಹತ್ರ ಬಂದಾಗ ಸಂಪೂರ್ಣವಾಗಿ ಎಲ್ಲ ಮೂಲಭೂತ ಸೌಕರ್ಯಗಳಿದ್ದು, ಒಳ್ಳೆ ಟೀಚರ್ ಇದ್ದು, ರಿಸಲ್ಟ್ ಇದ್ರೆ ಅಡ್ಮಿಷನ್ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಿಮ್ಮಲ್ಲಿ ಸಂಖ್ಯೆ ಇಲ್ಲ ಅಂದ್ರೆ ನಿಮ್ಗೆ ಸಂಬಳ ಕೊಡಲ್ಲ, ಕ್ಲಾಸ್ ಕ್ಲೋಸ್ ಮಾಡ್ತೀನಿ, ಕಾಲೇಜ್ ಕ್ಲೋಸ್ ಮಾಡ್ತೀನಿ, ಸ್ಕೂಲ್ ಕ್ಲೋಸ್ ಮಾಡ್ತೀನಿ ಅಂದ್ರೆ ಅದು ಸರಿಯಲ್ಲ ಅಂತೇಳಿ ಈಗ ಆಲ್ರೆಡಿ ಏನು ಸಚಿವರ ಜೊತೆಯಲ್ಲಿ ಮಾತಾಡುವಂಥದ್ದು ನಾನು ಹೇಳಿದ್ದೇನೆ. ಒಂದು ಅವಕಾಶವನ್ನು ಕಲ್ಪಿಸಿಕೊಡುವಂಥದ್ದು, ಜೊತೆಯಲ್ಲಿ ಸರ್ಕಾರದ ವತಿಯಿಂದ ಏನು ಖಾಲಿ ಇರುವಂಥ ಹುದ್ದೆಗಳನ್ನು ಸರ್ಕಾರದ ಮುಂದೆ ಪ್ರಸ್ತಾಪ ಇದೆ. ಈಗ ಎಫ್ ಡಿಗೆ ನಾನು ಹೋಗಿದ್ದೆ, ನಮ್ಮ ಏನು ಇವರ ಹತ್ರ ಹತ್ತಿ ಸರ್ ಹತ್ರ ಹೋಗಿ ಕೂತ್ಕೊಂಡು ಫೈಲ್ ನೋಡಿದ್ರು. ಅವರೆಲ್ಲ ಲೆಕ್ಕ ಹಾಕಿರೋದು ಏನು ಹದಿನೈದರಿಂದ ಇಪ್ಪತ್ತವರೆಗೂ ಹೋಗಿರೋದ ಸರಿಸುಮಾರು ನಾನ್ನೂರ ಇಪ್ಪತ್ತೊಂಬತ್ತು ಕೋಟಿಗಳು ಹೊರೆ ಇದೆ ಅಂತೇಳಿ ಹೇಳಿದ್ದಾರೆ. ಆ ವಿಚಾರನ ಈಗಾಗಲೇ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ. ಸಂಬಂಧಪಟ್ಟ ಸಚಿವರ ಜೊತೆಯಲ್ಲಿ ನಾವು ಕೂತ್ಕೊಂಡು ಮಾತಾಡಿದ್ದೇವೆ. ಟೆಂಟೇಟಿವ್ ಅಪ್ರೂವಲ್ ಅಂದರೆ ಮೌಖಿಕವಾಗಿ ಅದಕ್ಕೆ ಮಾಡ್ತೀನಿ ಅನ್ನುವಂಥ ಮುಖ್ಯಮಂತ್ರಿಗಳಿಂದ ಮೌಖಿಕವಾಗಿ ಒಪ್ಕೊಂಡಿದ್ದಾರೆ ಅಂತೇಳಿ ಈ ವಿಚಾರನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಆದರೆ ಅದರಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ, ಆರ್ಥಿಕ ಹೊರೆ ಹೆಚ್ಚಾಗುತ್ತೆ, ಏನಾದರೂ ಬದಲಾವಣೆ ಮಾಡೋಕ್ಕಾಗುತ್ತಾ ಅಂತೇಳಿ ಹೇಳಿದ್ದಾರೆ. ಆದರೆ ಏನೂ ಬದಲಾವಣೆ ಮಾಡುವಂಥದ್ದು ಇಲ್ಲ. ಯಾಕಂತ ಹೇಳಿದ್ರೆ ಕೊಟ್ಟರೆ ಇರುವಂಥ ಪ್ರಸ್ತಾವನೆ ಏನಿದೆ ಹದಿನೈದರಿಂದ ಇಪ್ಪತ್ತರವರೆಗೂ ಅದನ್ನ ಅಪ್ರೂವ್ ಮಾಡಬೇಕು. ಅದರಲ್ಲಿ ಕಡಿಮೆ ಮಾಡಿ ಹದಿನೈದರಿಂದ ಹದಿನೆಂಟರವರೆಗೂ ಕೊಡ್ತೀನಿ ಅಂದರೆ ಅದು ಸರಿ ಇಲ್ಲ ಅಂತೇಳಿ ನಾವು ಹೇಳಿದ್ದೇವೆ. ಆ ನಿಟ್ಟಿನಲ್ಲಿ mostly ninety nine point nine nine percent ಅದೊಂದು ಅಪ್ರೂವಲ್ ಆಗುತ್ತೆ ಅಂತೇಳಿ ಈ ಸಂದರ್ಭ ನಿಮ್ಗೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅದರ ಜೊತೆ ಜೊತೆಯಲ್ಲೇ ನಮ್ಮ ಮುಂದೆ ಏಳನೇ ವೇತನ ಆಯೋಗದ್ದು ಬೊಬ್ಬೆ ಹೊಡೆದ್ರು, ಎಲ್ಲ ಹೇಳಿದ್ರು. ಅದು ನಮ್ಮ ಶಿಕ್ಷಕರೇ ಅಲ್ಲ, ಸರ್ಕಾರಿ ಹುದ್ದೆಯಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರಿಗೆ ಅನ್ವಯಿಸುವಂಥ ವಿಚಾರ ಅಲ್ವಾ. ಹದಿನೆಂಟು ಸಾವಿರ ಹೆಚ್ಚು ಕಡಿಮೆ ಮುನ್ನೂರು ಕೋಟಿಗಳನ್ನು ಲೆಕ್ಕ ಹಾಕಿದ್ರು. ಕೊನೆಗೆ ಅದು ಅಪ್ರೂವಲ್ ಆಗಿ ಅಂತಿಮ ಹಂತಕ್ಕೆ ಬರೋಷ್ಟರಿಗೆ ಇಪ್ಪತ್ತು ಸಾವಿರದ ಇನ್ನೂರು ಚಿಲ್ಲರೆ ಕೋಟಿಗಳಾಗಿದೆ. ಅದನ್ನು ಸಹ ನಮ್ಮ ಸರ್ಕಾರನೇ ಇವತ್ತು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಹಿಂದೇನು ಆರನೇ ವೇತನ ಆಯೋಗ ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರನೇ, ಅದರಲ್ಲಿ ಆಗಿನ ಸಿದ್ದರಾಮಯ್ಯವರು ಈಗೂ ಸಿದ್ದರಾಮಯ್ಯವರು ಕೊಟ್ಟಿದ್ದಾರೆ. ಹಾಗಾಗಿ ಸಾಕಷ್ಟು ಜನ ಇಷ್ಟ ಬಂದಂಗೆ ಮಾತಾಡ್ತೀವಿ. ಟೈಮ್ ಗ್ಯಾಪ್ ನಮ್ಮ ರಿಸಲ್ಟ್ ಬಂದು ಅದು ಅನುಮೋದನೆ ಬರೋವರೆಗೂ ಅವ್ರು ಇಷ್ಟ ಬಂದಂಗೆ ಮಾತಾಡ್ತೀವಿ. ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗ್ತವೆ. ಅವಕಾಶ ಸಿಕ್ಕಿದಾಗ, ಸರ್ಕಾರಗಳಿದ್ದಾಗ ಯಾಕೆ ಮಾಡಲಿಲ್ಲ ಅಂತ. ನಾನು ಇಲಾಖೆಯನ್ನು ಅನಲೈಸ್ ಮಾಡಿದ ಸಂದರ್ಭದಲ್ಲಿ ಇಲಾಖೆಯಂಥ ಸಮಸ್ಯೆಗಳನ್ನು ಜೀವಂತವಾಗಿ ಇಟ್ಟರೆ ನೀವು ಮಾತು ಕೇಳೋದು ಅನ್ನೋದು ಏನಾದರೂ ಒಂದಷ್ಟು ಅಧಿಕಾರಿಗಳಿಗೆ ಫರ್ಮ್ ಮೆಂಟಲಿ ಫಿಕ್ಸ್ ಆಗಿಬಿಟ್ಟಿದ್ದಾರೆ ಏನೋ ಅಂತ ನನಗನ್ಸುತ್ತೆ. ಮೇ ಬಿ ಸರಿ ಇರ್ಬೋದು, ತಪ್ಪು ಇರ್ಬೋದು, ಸರಿನೇ ಅನ್ಸುತ್ತೆ. ನಾನು ಅಧಿಕಾರಿಯಾಗಿ ಕೆಲಸ ಮಾಡಿದ್ದೇನೆ, ಸರ್ಕಾರದಲ್ಲಿ ಹದಿನಾಲ್ಕು ಮುಕ್ಕಾಲು ವರ್ಷ ಸ್ಟೇಟ್ ಆಫೀಸರ್ ಕೆಲಸ ಮಾಡಿದ್ದೇನೆ. ಕಾಲೇಜ್ ಎಜುಕೇಷನಲ್ಲಿ ನಾನು ಕೆಲಸ ಮಾಡಿದ್ದೇನೆ ಒಂದು ವರ್ಷ. ಮುತ್ತಮ್ಮ ಅವರು ನಮ್ಮ ಎಮ್ ಡಿ ಇದ್ದರು, ಜೆ ಡಿ ಇದ್ದರು, ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೇನೆ. ಸಿ ಹಿಂದೆ ನಾವಂತ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಒಂದು ಫೈಲ್ ಬಂದರೆ ಆವತ್ತು ನಾವು ಕ್ಲಿಯರ್ ಮಾಡಿ ನಮ್ಮ ಕಡೆನೂ ಎದ್ದು ಹೋಗ್ತಿದ್ವಿ. ನಮ್ಗೆ ಯಾವುದೇ ಇತರೆ ಬೈಂಡಿಂಗ್ ಇರಲಿಲ್ಲ. ನಾವೆಲ್ಲ ಕೆಲಸ ಮಾಡಿದ್ವಿ, ಅಲ್ಲಿ ನೀವು ನಮ್ಮ ಬಗ್ಗೆ ವಿಚಾರಿಸ್ಕೊಬೋದು.
ನಾನು ಬಿ ಜಿ ಎಂ ಅಲ್ಲಿ ಕೆಲಸ ಮಾಡಿದಾಗ ಸಾಕಷ್ಟು ಬದಲಾವಣೆ ತಂದಿದ್ದೆ. In the history of B G M department ಅಡಿಗೆ ಸಹಾಯಕರು, ನೈಟ್ ವಾಚ್ಮ್ಯಾನ್ಸು, ಅಡಿಗೆಯವರ ಮೀಟಿಂಗ್ ಮಾಡಿದ್ದು ನನ್ನೇ first. I went down to the ಕೆಳ ಹಂತದಲ್ಲಿರುವಂಥ ನೌಕರ ಜೊತೆಯಲ್ಲಿ ಕೂತು ಒಬ್ಬ ಅಧಿಕಾರಿ ಅವ್ರು ಕೂತ್ಕೊಂಡು ಅವ್ರ ಸಮಸ್ಯೆಗಳು ಮಾತಾಡಿ, ಅವ್ರ ಫ್ಯಾಮಿಲಿ ಇಶ್ಯೂಸ್ ಮಾತಾಡಿ, ಏನಾಗ್ತಿದೆ ಎಂತಾಗ್ತಿದೆ ತೊಂದರೆಗಳನ್ನು ಮಾತಾಡಿ, ಫಸ್ಟ್ ಟೈಮ್ ಅವ್ರ ನೇಟಿವ್ ಜಾಗಕ್ಕೆ ನಾನೇ ಹಾಕ್ಕೊಟ್ಟಿದ್ದೆ. ಅದು ಟೇಕನ್ it as challenge ಆಗಿ ತಗೊಂಡು ಮಾಡಿದ್ದೆ. ಅದಕ್ಕೆ ಅವ್ರಿಗೆ ಹೇಳಿ ಹೊಣೆಗಾರಿಕೆ ಫಿಕ್ಸ್ ಮಾಡಿ, ಅಲ್ಲಿ ಏನಾದ್ರು ವ್ಯತ್ಯಾಸಗಳಾದರೆ ನಾಳೆ ನಿನ್ನ you can be sacked out ಅಂತ ಹೇಳಿ. ಆ ಥರ ನಾವು ಮಾಡೋ ಸಂದರ್ಭದಲ್ಲಿ ಆಗಿ ಈಗ ಇದನ್ನೆಲ್ಲ ನೋಡಿದ್ರೆ ದಿನಗಳಲ್ಲಿ ನಿಮ್ಮದು ಸಿ ಎಂಡ್ ಆರ್ ಪ್ರಾಥಮಿಕ ಶಿಕ್ಷಕರು ಯಾರಿದ್ದಾರೆ ಕೈ ಎತ್ತಿ, ಎಷ್ಟು ಜನ ಬಂದಿದ್ದೀರಿ? ಎಷ್ಟು ದಿನಗಳಿಂದ ಹೋರಾಟ ಮಾಡ್ತಿದ್ದೀರಿ ನೀವು? ಒಂಥರ ಅದನ್ನ ನೋಡಿದ್ರೆ ಮಿನಿಸ್ಟರ್ ಜೊತೆ ಕೂತ್ಕೊಂಡು ಮಾತಾಡಿ, ನನಗೆ ಈ ಈ ಒಂದು ಲಾಸ್ಟ್ ಟೆನ್ ಟ್ವೆಲ್ ಡೇಸಲ್ಲಿ ತುಂಬ ಒಳ್ಳೆ ಬ್ಯೂಟಿಫುಲ್ ಟೈಮ್ ಸಿಕ್ಕಿತ್ತು. ಯಾಕೆಂದ್ರೆ ಮಿನಿಸ್ಟರ್ ಬಂದು ಕೌನ್ಸಿಲಲ್ಲಿ ಕೂತ್ಕೊಂಡು ಅವರು ಪ್ರಶ್ನೆ ಪ್ರಶ್ನೆ ವೇಳೆ ಇದ್ದಾಗ ಜೊತೆಯಲ್ಲಿ ಅವ್ರಿಗೆ ಕೂತ್ಕೊಂಡು ಸಂಪೂರ್ಣ ಎಲ್ಲ ಮಾತಾಡ್ತಾರೆ. ಏನು ಅವ್ರ ಆಫೀಸ್ ಹೋದ್ರೆ ಸತ್ಯ, ಬೇರೆ ಟೈಮಲ್ಲಿ ಖಾಸಗಿ ಸಿಕ್ಕಲ್ಲ, ಇಲ್ಲಾಂದ್ರೆ ಖಾಸಗಿ ಬಾಸ್ ಕೂತ್ಕೊಂಡು ಎಲ್ಲ ವಿಚಾರಗಳನ್ನು ಮಾತಾಡ್ತಾರೆ. ಶಿಕ್ಷಣದಲ್ಲಿ ಬದಲಾವಣೆ ತರಬೇಕು ಅಂತ ಸರ್ಕಾರ ಚಿಂತನೆ ಮಾಡಿದಾಗ ಅದರ ಹೊಣೆಗಾರಿಕೆಯನ್ನು ನಾವು ಹೊತ್ಕೊಬೇಕು. ನಮ್ಗೆ ಒಂದಷ್ಟು ಕಷ್ಟ ಆದ ಸಂದರ್ಭದಲ್ಲಿ ಆ ಕಷ್ಟ ಅನ್ನೋದನ್ನು ಸಹಿಸ್ಕೊಬೇಕು. ಯಾರಿಗೋಸ್ಕರ ಹೋದ್ರೆ ನಾವು ಕೊಡುವಂಥ ಪ್ರಾಡಕ್ಟು ಈ ಸಮಾಜವನ್ನು ಸೃಷ್ಟಿ ಮಾಡಲಿಕ್ಕೆ the best product ಆಗಿರಬೇಕು. ಹಿಂದೆ ನಾನೇನು ಹೇಳಿದೆ ನಿಮಗೆ, ಆ ಗೌರವ ಘನತೆ ಏನಿತ್ತು ನಾನು ಓದುವಾಗ ಟೀಚರ್ಸ್ ಅಲ್ಲಿ ಅದನ್ನು ಮಾರ್ಕ್ಸ್ ವಾಪಸ್ ತಂದು ಕೊಡೋದು, ಅದು ನಮ್ಮೆಲ್ಲರ ಪಾತ್ರ ಇರುತ್ತೆ. ಆ ನಿಟ್ಟಿನಲ್ಲಿ ಮೂರು ಕಾಂಬಿನೇಷನ್ ಇದೆ. ನಿವೃತ್ತಿ ಅಂಚಿನಲ್ಲಿರುವಂಥವರು, ಮಧ್ಯವಯಸ್ಕರು, ಈಗ ತಾನೇ ಈ ವೃತ್ತಿಗೆ ಅನಿವಾರ್ಯವಾಗಿ ಸೇರುವಂಥವ್ರು. ಈ ವರ್ಡ್ ನಾನು ಬಳಸಲೇಬೇಕಾಗಿದೆ. ಯಾಕಂದ್ರೆ ಈ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ಲಿಕ್ಕೆ ಈಗ ಅನಿವಾರ್ಯವಾಗಿ ಎಲ್ಲರೂ ಕಲ್ತಿದ್ದನ್ನು ಎಲ್ಲಿ ಸೇರ್ಕೊಂಡು ಅಂತಂದ್ರೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಬಂದು ಟೀಚರ್ ಅಂತ ಸೇರ್ಕೊಂತಾರೆ. ಈ ನನ್ನ ಕಾಲೇಜಲ್ಲೇ ತಗೊಳ್ಳಿ, ಹೌದಲ್ಲ? ಈಗ ಏನಾಗಿದೆ, I T B ಟಿಯಲ್ಲಿ ವರ್ಕ್ ಲೋಡ್ ಜಾಸ್ತಿ ಆಗಿ, ವರ್ಕ್ ಪ್ರೆಷರ್ ಜಾಸ್ತಿ ಆಗಿ, ಫ್ಯಾಮಿಲಿಯಲ್ಲಿ ಸಾಮ್ಯತೆ ಕಾಣ್ತೀರಾ, ಆ ಒದ್ದಾಟ ಆಗಿ ಹೆಣ್ಮಕ್ಳೆಲ್ಲ I T B ಟಿಯಲ್ಲಿ ಇದ್ದವರು ಮಾಸ್ಟರ್ ಡಿಗ್ರಿ ಮಾಡ್ಕೊಂಡ್ಬಂದು ಇಲ್ಲಿ ಸೇರ್ಕೊಂಡಿರ್ತಾರೆ. ನಮ್ಮ ಒಂದು ಉದಾಹರಣೆ, ನನ್ನ ಶಾಲೆ, ನನ್ನ ಇಂಜಿನಿಯರಿಂಗ್ ಕಾಲೇಜು ನಿಮ್ಗೆ ಹೇಳಿ, ನಾನು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಹೇಳ್ತೇನೆ, ಕೇಳ್ತೇನೆ ಅವ್ರು ಎಂಬತ್ತು ಸಾವಿರ ಸಂಬಳ ತೆಗಿತದೆ, ಇಲ್ಲ ಬರ್ತಿದ್ದಾರೆ ಹೇಳ್ತೀನಿ. ಫೋರ್ಟೀನ್ ಟು ಸಿಕ್ಸ್ಟೀನ್ ಅವರ್ಸ್ ಅವ್ರನ್ನ ಯೂಸ್ ಮಾಡ್ತಾರೆ. ಹಾಗಾಗಿ ಎಲ್ಲೂ ಸಲ್ಲಿದ್ದವ್ರು ಎಲ್ಲಿ ಅಂದರೆ ಆಯ್ಕೆ ಯಾವುದಾದ್ರೆ ಕೊನೆಗೆ ಯಾರು ಟೀಚರ್ ಸೇರ್ಕೊಂಡು ನಮ್ಮ ಅನ್ನೋ ಲೆಕ್ಕಕ್ಕೆ ಬಂದೈತೆ. ಅದರಿಂದ ಸಾಕಷ್ಟು ಸಮಸ್ಯೆಗಳು ಆಗುತ್ತೆ. ಆದರೂ ಸಹ ಆ ವೃತ್ತಿನ ಬೈ ಮಿಸ್ಟೇಕ್ ನೀವು ಆಯ್ಕೆ ಮಾಡಿಕೊಂಡ್ರು ಸಹ ಅದರಲ್ಲೇ ನೈಪುಣ್ಯತೆಯನ್ನು ಸಾಧಿಸಿದಾಗ ಖಂಡಿತ ನಿನ್ನ ಕ್ಷೇತ್ರದಲ್ಲಿ ನೀನು ಜಸ್ಟಿಸ್ ಕೊಟ್ಟಂಗಾಗುತ್ತೆ.
ಇದು ಆಕ್ಚುಲಿ ನೀವೆಲ್ಲ ಅನ್ಕೊಂಡಿರೋದು ನಿಮ್ಮ ಸಮಸ್ಯೆಗಳಿಗೆ ನಮ್ಮ ಪ್ರತಿನಿಧಿ ಏನು ಬಂದಿದ್ದಾರೆ ಅವ್ರು ಉತ್ತರ ಹೇಳ್ತಾರೆ. ಅದ್ರ ಜೊತೆ ಜೊತೆಯಲ್ಲೇ ಅದು ನನ್ನ ಡ್ಯೂಟಿ, ಹೌದಲ್ಲ? ನನ್ನ ಆಯ್ಕೆ ಮಾಡೋದು ಏನಕ್ಕೆ ನೀವು ಇಷ್ಟೆಲ್ಲ ಸಮಸ್ಯೆಗಳಿಗೆ ಮಾಡ ಅಂತೇಳಿ ಅದು ನನ್ನ ಡ್ಯೂಟಿ, ನಾನು ಮಾಡಲೇಬೇಕು. ನಾನು ನಿಮ್ಮ ಶಾಲೆಗಳಿಗೆ ಬಂದಾಗ ಹೇಳಿದ್ದೆ, ನಾನು ಡ್ಯೂಟಿ ಮಾಡಿದ್ರೆ ಮತ್ತೆ ಇನ್ನೊಂದ್ಸಲಿ ಇನ್ನೊಂದ್ಸಲಿ ನಿಮ್ಮ ಹತ್ರ ಬಂದು ನಾನು ಊಟ ಹಾಕಿ ಬರಲ್ಲ ಅಂತ. It's clear. ಇಲ್ಲೂ ಹೇಳ್ತಿದ್ದೇನೆ ನಿಮಗೆ, ಇಲ್ಲೂ ಹೇಳ್ತೇನೆ, ಮುಂದಕ್ಕೂ ಹೇಳ್ತೇನೆ. ಯಾಕಂದ್ರೆ ಕ್ಷೇತ್ರನ ಆಯ್ಕೆ ಮಾಡಿಕೊಂಡಾಗ ನಮಗೆ ಸಿಕ್ಕಂಥ ಅವಕಾಶದಲ್ಲಿ ಅದಕ್ಕೆ ನ್ಯಾಯ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಚೀಟು ಒದಗಿಸ್ಕೊಂಡಿರೋದು ಅದು ಸರಿಯಲ್ಲ. ಯಾಕಂದ್ರೆ ನಮ್ಮ ವೃತ್ತಿ ಅಥವಾ ಬದುಕಿದ್ರಿಂದ ಬದುಕೇ ಬೇರೆ ಇರುತ್ತೆ, ಸೇವೆನೇ ಬೇರೆ ಇರುತ್ತೆ. ಹಾಗಾದ್ರೆ ಅದನ್ನ ನಂಬ್ಕೊಂಡಿರುವಂಥವ್ರು ನಾವು. ಹಾಗಾಗಿ ಇವತ್ತು ಒಂದು ಏಳನೇ ವೇತನ ಆಯೋಗ ಇದೆ. ಅದ್ರ ಜೊತೆಗೆ ಈಗ ನಮ್ಮ ಖಾಲಿ ಇರುವಂಥ ಹುದ್ದೆಗಳನ್ನು ತುಂಬುವಂಥ ಕೆಲಸ ನಮ್ಮ ಮುಂದೆ ಇದೆ, ಸದ್ಯದಲ್ಲೇ ಆಗುತ್ತೆ, ಆತಂಕ ಪಡೋಂಗಿಲ್ಲ. ಅದು ಬಂದ್ರೆ ಮೂರನೇ ನಿಮ್ಮ ಮುಂದೆ ಇರುವಂಥ ಚಾಲೆಂಜ್ ಏನಂದ್ರೆ ಹುದ್ದೆ ಯಾವಾಗಾದ್ರೂ ಅದು ತುಂಬಿಕೊಳ್ಳ, ಫಸ್ಟ್ ನಮಗೆ ಓ ಪಿ ಎಸ್ ತಂದ್ಕೊಟ್ರೆ ಸಾಕು, ನಾವು ನಿವೃತ್ತಿ ಆಗ್ತಾ ಇದ್ದೀವಿ, ಒಳ್ಳೆ ಕತೆ ಆಯ್ತು ನಿಮ್ದು ಅಂತ ಒಂದು ಜನ ಹೇಳಿದ್ದಾರೆ. ಅಣ್ಣ ಅದೆಲ್ಲ ಇಂಪಾರ್ಟೆಂಟು, ನಮಗೆ ಅರ್ಜೆಂಟಾಗಿ ಓ ಪಿ ಎಸ್ ಕೊಡೋದು ನಮ್ಗೆ ಇಂಪಾರ್ಟೆಂಟ್, ನೀನು ಅದನ್ನ ಯಾವಾಗಾದ್ರೂ ಮಾಡ್ಕೊ ಅಂತ. ಯಾಕಂದ್ರೆ ಇಲ್ಲಿ ಬದುಕಲ್ಲಿ ಆತಂಕಗಳು ಸೃಷ್ಟಿಯಾದಾಗ ಪ್ರಿಯಾರಿಟಿ ಯಾವುದು ಅನ್ನೋದು ಆ ವೈಯಕ್ತಿಕ ವ್ಯಕ್ತಿಗೆ ಮಾತ್ರ ಗೊತ್ತಾಗ್ತದೆ, ಹೌದಲ್ಲ? ಯಾಕೆ ಅಂತ ಹೇಳಿದ್ರೆ ಎರಡ್ ಸಾವಿರದ ಆರು ಮಾರ್ಚ್ ಮೂವತ್ತೊಂದು ಏಪ್ರಿಲ್ ಒಂದು ಅಲ್ಲ ಒಂದು ದಿವಸ ಒಂದು ದಿವಸದಲ್ಲಿ ಡಿ ಟಿ ಶ್ರೀನಿವಾಸ್ ಎಪ್ಪತ್ತೈದು ಸಾವಿರ ಟೇಕ್ ಹೋಮ್ ಸ್ಯಾಲರಿ ಪೆನ್ಷನ್ ತೊಗೊಂಡೋದ್ರೆ, ಪ್ರಸಾದ್ ರೆಡ್ಡಿ ಸಾವಿರದ ಎಂಟುನೂರ ಐವತ್ತು ರೂಪಾಯಿಂದ ಎರಡ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ತಗೊಂಡ್ರೆ ಜಸ್ಟಿಸ್ ಅಲ್ಲ, ಹೌದಲ್ಲ? ಯಾಕಂದ್ರೆ ಸರ್ಕಾರಿ ಹುದ್ದೆಗೆ ಸೇರ್ತಾ ಇದ್ದೆ ಆ ಉದ್ದೇಶ ಇಟ್ಕೊಂಡು, ಯಾವ್ದಂದ್ರೆ ನಮ್ಮ ಸೆಕ್ಯೂರಿಟಿ ಇರುತ್ತೆ, ನಮ್ಮ ಮಕ್ಕಳು ನಮ್ಗೆ ನೋಡ್ಕೊಂಡಿದ್ರು ಪರವಾಗಿಲ್ಲ, ನಾಳೆ ಊಟ ಹಾಕಿದ್ರು ಪರವಾಗಿಲ್ಲ, ನನ್ನ ಬದುಕನ್ನ ನನ್ನ ನಿವೃತ್ತಿ ನಂತರದ ಬದುಕನ್ನು ಸುಗಮವಾಗಿ ನಾನು ನಡೆಸಬಲ್ಲೆ, ನಾನು ನನ್ನ ಹೆಂಡತಿ ಆರಾಮಾಗಿರ್ಬಲ್ಲೆ ಅನ್ನೋದೇ ಸರ್ಕಾರಿ ಹುದ್ದೆನ ಹೆಚ್ಚು ಕಡಿಮೆ it's a secure job ಅನ್ನೋದೇನೆ ಇದ್ದಿದ್ದಲ್ವಾ? ಆ ನಿಟ್ಟಿನಲ್ಲಿ ಇದ್ದಂತಾಗ ಈಗ ಎರಡು ಭಾಗ ಆಗುತ್ತೆ. ಒಂದು ಭಾಗ ನಿವೃತ್ತಿ ಒಳಪಡುವಂಥವ್ರು, ಮತ್ತೊಂದು ಭಾಗ ನಿವೃತ್ತಿಯಿಂದ ವಂಚಿತರಾಗುವಂಥವ್ರು. ಇದು ಎರಡ್ ಸಾವಿರದ ಆರರಲ್ಲಿ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಿರ್ಧಾರ ತಗೊಂಡಾಗ ಅವ್ರು ನಿಮ್ಗೆ ಕೊಟ್ಟಿದ್ದಂಥ ಆಶ್ವಾಸನೆ ಬೇರೆ ಇತ್ತು, ನಿಮ್ಮ ಕಲ್ಪನೆನೇ ಬೇರೆ ಇತ್ತು, ಹೌದಲ್ಲ? ಹೆಚ್ಚು ಕಡಿಮೆ ಒಂದೂವರೆ ಕೋಟಿ, ಎರಡು ಕೋಟಿ, ಮೂರು ಕೋಟಿ ಬರುತ್ತೆ. ನನ್ನ ಸೇವಾ ಅವಧಿಗಳನ್ನ ನೋಡಿಕೊಂಡು ಆ ನಿಟ್ಟಿನಲ್ಲಿ ನಾನು ಆರಾಮಾಗಿರ್ಬೋದು, ಎಲ್ಲಾದರೂ ಎಫ್ ಡಿನೋ ಒಂದಷ್ಟು ಎಲ್ಲಾದರೂ ಇನ್ವೆಸ್ಟ್ ಮಾಡ್ಕೊಂಡು ನಾನು ಆರಾಮಾಗಿರ್ಬೋದು. ಎರಡ್ ಸಾವಿರದ ಹನ್ನೊಂದಕ್ಕೆ ವಾಸ್ತವಿಕ ಅಂಶ ಹೊರಬಿದ್ದಾಗ ನಿಮ್ಗೆ ಅದು ಅರಿವಾಗಿ ಅಯ್ಯೋ ನಮ್ಮ ಜೀವನ ದುಸ್ತರ ಆಗ್ತಿದೆ. ಅಲ್ಲಿವರೆಗೂ ನೀವು ಯಾರೇ ಹೇಳಿದ್ರು ಕೇಳುವಂಥ ಸ್ಥಿತಿಯಲ್ಲಿ ಇಲ್ಲ. ಆ ನಿಟ್ಟಿನಲ್ಲಿ ಓ ಪಿ ಎಸ್ ಅಡಿಯಲ್ಲಿ ಇವತ್ತು ಸರ್ಕಾರದ ಮುಂದೆ ಆಕ್ಚುಲಿ ಮೊನ್ನೆ ಸೆಷನ್ ಸುಗಮವಾಗಿ ನಡೆದಿದ್ರೆ ಒಂದಷ್ಟು ತಾರ್ಕಿಕ ಹಂತಕ್ಕೆ ಬರ್ತಿತ್ತು ಅಂತ ನಾನು ಭಾವಿಸ್ತೇನೆ.
ಇವತ್ತೇನಿದೆ ಅಂದ್ರೆ ನನ್ನ ಮನೆಯಲ್ಲೇ ನಾನು ದೂಷಣೆ ಮಾಡೋಂಗಿಲ್ಲ, ನನ್ನ ಮನೇನ ನನ್ನ ಮೇಲೆ ಇರುವಂಥ ಹೊಣೆಗಾರಿಕೆ. ಹಾಗೆ ಈಗ ಆ ಕಡೆ ಕೂತಿದ್ದಿದ್ರೆ ಇಷ್ಟೊತ್ತಿಗೆ ನಾನು ಡಿ ಟಿ ಶ್ರೀನಿವಾಸ ರೌದ್ರ ತರ ಹೆಂಗಿರುತ್ತೆ ಅಂತ ತೋರಿಸ್ತಾ ಇದ್ವಿ. ಈ ಕಡೆ ಕೂತ್ಬಿಟ್ಟಿರೋದ್ರಿಂದ ಹಿಂಗಂತಾರೆ, ಏ ಕೂತ್ಕೊ ಕೂತ್ಕೊ ಕೂತ್ಕೊ. ಹಾಗಾಗಿ ನಾವೆಲ್ಲ ಸೇರ್ಕೊಂಡು ಎಮ್ ಎಲ್ ಸಿಗಳೆಲ್ಲ ಸೇರ್ಕೊಂಡು ಅವ್ರ ಹೆಸರು ಭೋಜೇಗೌಡರಿಗೆ ಹೋಗಿ ಅಣ್ಣ ನೀನು ಸ್ಟಾರ್ಟ್ ಮಾಡು, ನನ್ನ ಕೈ ಜೋಡಿಸಿ, ಹಿಂಗ ನಮ್ಮ ಪರಿಸ್ಥಿತಿ ಹಿಂಗಾಗ್ಬಿಟ್ಟಿದೆ. ಅವ್ರ ಕೈಲಿ ಮಾತಾಡ್ಸೋದು, ನಾವೇ ಮಾತಾಡ್ಸೋದು, ನಾವೆಲ್ಲ ಸೇರಿ ಮಾತಾಡ್ಸೋದು, ಅವ್ರಿಗೆ ಸಹಮತ ಕೊಡುವಂಥ ಪರಿಸ್ಥಿತಿ ಆಗಿದೆ. ನೀವು ಅನ್ಕೊಂಡು ಎಲ್ಲೇ ಡಿ ಟಿ ಶ್ರೀನಿವಾಸ್ ಮಾತಾಡ್ತಿಲ್ಲ ಅಂತ, ನಾನು ಮಾತಾಡೋದು ನನಗೊಂದಷ್ಟು ಬೈಂಡಿಂಗ್ಸ್ ಇದೆ, ಹೌದಲ್ಲ? ಇಲ್ಲಿ ಮಾತಾಡ್ಬೋದು, ಅಲ್ಲಿ ಮಾತಾಡೋಂಗಿಲ್ಲ. ಯಾಕಂದ್ರೆ ಅಪೋಸಿಷನ್ ನಮ್ಮನ್ನು ಕಾಮಿಡಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಹಿಂದೆ ಅವ್ರು ರೂಲಿಂಗ್ ಅಲ್ಲಿ ಇದ್ದಾಗ ಅವ್ರೇನೂ ಮಾಡಲಿಲ್ಲ. ಈಗ ನಾವು ರೂಲಿಂಗ್ ಅಲ್ಲಿ ಇರೋದ್ರಿಂದ ಅವ್ರ ಕೈಲಿ ಹೇಳ್ಕೊಂಡು ನಾವು ಮಾಡುವಂಥ ಕೆಲಸ ಇದೆ. ಇದನ್ನೆಲ್ಲ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಅವ್ರು ಎಂಥವ್ರು ಅಂದ್ರೆ ಅವ್ರ ಹಿಂದೆ ನಾವಿದ್ದೀವಿ. ನಾವೆಲ್ಲ ಎಮ್ ಎಲ್ ಸಿಗಳೆಲ್ಲ ಸೇರಿ ಒಂದು ದುಡ್ಡು ಮೇಟಿನ ಸಭೆನೂ ಮಾಡಿಸ್ತೀವಿ. ಮೊದಲು ಒಂದಷ್ಟು ಹೊರಟಿಯವ್ರ ಕೈಲಿ ಉದ್ಘಾಟನೆ ಮಾಡಿಸಿದ್ವಿ, ನಾವು ಕೂತ್ಕೊಂಡೆಲ್ಲ ಸೇರಿ ಅಲ್ಲೊಂದಷ್ಟು ನಿರ್ಧಾರ ತಗೊಂಡು ನಮ್ಮ ಶಿಕ್ಷಕರು ಮತ್ತೆ ಏನು ಯಾರು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ಪದವೀಧರ ಕ್ಷೇತ್ರದಲ್ಲಿ ಯಾರ್ಯಾರು ಸ್ಪರ್ಧೆ ಓದಿದ್ರೆ ಅವ್ರಿಗೆಲ್ಲ ಹೇಳಿದ್ದೆ, ನಿಮ್ಮ ಜೊತೆಲಿ ನಾವು ಇರ್ತೇವೆ, ಕೈ ಜೋಡಿಸ್ತೇವೆ, ನೀವು ಎತ್ರಿ ಅಂತ ಹೇಳ್ಬಿಟ್ಟು ಅವ್ರು ಎತ್ತಿದಾಗ ಆ ವಿಚಾರ ತಗೊಂಡು ಸರ್ಕಾರದ ಮುಂದೆ ಚರ್ಚೆಗೆ ಇಡೋದು ನಮ್ಮ ಕೆಲಸ. ಅವರಲ್ಲ ಅದು ತಗೊಂಡೋಗಿ ಸಂಬಂಧಪಟ್ಟ ಸಚಿವರು ಮುಖ್ಯಮಂತ್ರಿಗಳು ಹೋಗಿ ಹಿಂಗೆಲ್ಲ ಆಗ್ತಿದೆ, ನಮಗೆ ತುಂಬ ತೊಂದರೆ ಆಗ್ತಿದೆ, ಹೊರಗಡೆ ನಮ್ಮ ಬಗ್ಗೆ ಇಮೇಜ್ ಹೋಗ್ತಿದೆ ಅಂತ ಹೇಳುವಂಥ ಕೆಲಸ ನಮ್ಮ ಮಾಡ್ತೀವಿ. ಇದು ಬಂದಿದೆ O P S. O P S ನ ಇಂಟೇಕ್ ಅವ್ರು ಮಾಡ್ತಾರೆ. ಯಾಕಂದ್ರೆ ಒಂದಂತೂ ತಿಳ್ಕೊಳ್ರಿ, ಕಾಂಗ್ರೆಸ್ ಸರ್ಕಾರ ಇರುವಾಗ ನಿಮಗೆ hundred percent O P S ಜಾರಿ ಆಗುತ್ತೆ. ಯಾರನ್ನು ಇದ್ರ ಬಗ್ಗೆ ಆತಂಕ ಪಡೋದು ಬೇಡ. ಬೇರೆ ವಿಚಾರಗಳು ನಾನು ಹೇಳೋದು, ಯಾಕಂದ್ರೆ ನಮ್ಮ ಪಕ್ಷದ ಮ್ಯಾನಿಫೆಸ್ಟೋ ಇಶ್ಯೂ ಒಂದು, ಅದು ಒಂದು ಹೊಣೆಗಾರಿಕೆ, ಹೌದಲ್ಲ? ನುಡಿದಂತೆ ನಡೆಯುವ ಸರ್ಕಾರ ಅಂದ್ರೆ ಇರುವಂಥ ಮ್ಯಾನಿಫೆಸ್ಟೋ ಇರುವಂಥ ವಿಚಾರಗಳನ್ನ ತಗೊಂಡು ಅದಕ್ಕೆ ಒಂದು ಸೊಲ್ಯೂಷನ್ ಕೊಟ್ಟು ಸಾಮಾನ್ಯರಿಗೆ ತಲುಪಿಸುವಂಥ ವಿಚಾರ ಆಗಿರುತ್ತೆ. ಆ ಕೆಲಸ ಆಗುತ್ತೆ. ಯಾಕಂದ್ರೆ ಮುಖ್ಯಮಂತ್ರಿಗಳ ಮಾತಾಡಿದಾಗ ಮಾಡ್ತೀನಿ ಮಾಡಲ್ಲ ಅಂತ ಹೇಳಿದ್ರೆ, ಮಾಡ್ತೀನಿ ಅಂತ ಹೇಳಿದ್ರೆ ಮಾಡ್ತೀನಿ. ರಾಷ್ಟ್ರದಲ್ಲಿ ಸಹ ಅದರ ಮೇಲೆ ಒತ್ತಡ ಇದೆ. ರಾಷ್ಟ್ರದ ಕಾಂಗ್ರೆಸ್ ಇಂದನೂ ಒ ಪಿ ಎಸ್ ಜಾರಿ ಮಾಡಬೇಕು ಅನ್ನೋ ಒತ್ತಡ ಇದೆ, ನಿಮ್ಮ ಗಮನದಲ್ಲಿ ಇರಲಿ. ಇದು ಬಿಟ್ಟರೆ ಈಗ ನಮ್ಮ ಪ್ರಾಥಮಿಕ ಶಿಕ್ಷಕರ ಕೈ ಎತ್ತಿದೆ ಅಂತೇಳಿ ಹೇಳಿದ್ರು. ನಿಮಗೆ ಬಗ್ಗೆ ನನಗೆ ಅತಿಯಾದ ಪ್ರೀತಿ ಯಾಕೆ ಅಂತ ಹೇಳಿದ್ರೆ, ನಾನು ಹಿಂದೆ ಚುನಾವಣೆಗೆ ನಿಂತಾಗ ನನ್ನ ರಾಯಭಾರಿಗಳ ಕೆಲಸ ಮಾಡಿದ್ರು ನೀವೇ ಆಗುತ್ತೆ. ಯಾಕಂದ್ರೆ ನಿಮ್ಮ ಸಂಘಟನೆಗಳೆಲ್ಲ ನನ್ನ ಜೊತೆ ನಿಂತ್ಕೊಂಡಿತ್ತು. ನಮ್ಮ ಹನುಮಂತನಿಂದ ಹಿಡ್ಕೊಂಡು ಕಾರ ಹಾಕೊಂಡು ಎಲ್ಲಾ ಕಡೆ ಸುತ್ತಿದ್ದೀರಿ. ನಾನು ಎರಡನೇ ಸ್ಥಾನಕ್ಕೆ ಬರೋಕ್ಕೆ ನೀವೇ ರೂವಾರಿ, ಹೌದಲ್ಲ? ಹಾಗಾಗಿ ನಾನು ಎಲ್ಲಿದ್ರು ನಿಮ್ಮ ಕೆಲಸ ಮಾಡ್ತೀನಿ, ಧೈರ್ಯವಾಗಂತೂ ಇರ್ಬೋದು. ಇವತ್ತು ಅದ್ರ ಬಗ್ಗೆ ಸಂಪೂರ್ಣವಾಗಿ ಒಂದು ಚರ್ಚೆ ಆಯಿತು, ಮಿನಿಸ್ಟರ್ ಹಂತದಲ್ಲಿ ಚರ್ಚೆ ಆಯಿತು. ಹಾಗಾಗಿ ಆವತ್ತು ನಾನು ಅಲ್ಲಿ ಹೋಗಿದ್ದೆ ಹತ್ತು ಗಂಟೆಗೆ, ಮಿನಿಸ್ಟ್ರು, ಕಮಿಷನರು, ನಿಮ್ಮ ಡೈರೆಕ್ಟರ್ ಎಲ್ಲ ಇತ್ತು. ಹಾಗಾಗಿ ಈಗಾಗಲೇ ಒಂದಷ್ಟು ಡೈರೆಕ್ಷನ್ ಕೊಟ್ಟಿದ್ದಾರೆ ಆ ವಿಚಾರವಾಗಿ. ಡಿ ಪಿ ಆರ್ ಅಲ್ಲಿ ಡಿಸ್ಕಷನ್ ಮಾಡಿದ್ರೆ ನಾನು ನಿಮ್ಮ ಸಂಘಟನೆಯವರು ಬಂದಾಗ ಕೇಳಿದ್ದೇನೆ, ಈ ಹಿಂದಿನ ಥರ ನಿದ್ದೆ ಹೋದರೆ ನಾನು ಹೊಣೆಗಾರಿಕೆ ಅಲ್ಲ, ನೀನು ಹೊಣೆಗಾರಿಕೆ.
ಹೌದಲ್ಲ? ಡಿ ಪಿ ಆರ್ ಅಲ್ಲಿ ಏನಾದ್ರು ಮಾಡ್ತಾ ಇದ್ದಾರೆ, ನಿಮ್ಮ ಕೆಲಸ ಏನು ಅಂದ್ರೆ ಏನು ಮಾಡ್ತಾ ಇದ್ದಾರೆ, ಯಾವ ಥರ ಮಾಡ್ತಾ ಇದ್ದಾರೆ, ನಮ್ಮ ಸಿ ಎನ್ ಆರ್ ನಮ್ಮ ಪೂರಕವಾಗಿದೆಯಾ ಇಲ್ಲೋ, ಮತ್ತೆ ಹಳೆ ಥರ ಏನಾದರೂ ವ್ಯತ್ಯಾಸಗಳು ಮಾಡಿ ಮಾಡಿದ್ಮೇಲೆ ಇನ್ಯಾರು ನಿಮ್ಮನ್ನು ಕಾಪಾಡ್ಲಿಕ್ಕೆ ಬರಲ್ಲ, ಹೌದಲ್ಲ? ಪೂರಕವಾಗಿರೋ ನಿಟ್ಟಿನಲ್ಲಿ ಅವ್ರು ತಯಾರು ಮಾಡಿದಾಗ ಸಿ ಎನ್ ಆರ್ ಬಗ್ಗೆ, ಅಂದರೆ ಕೆ ಸಿ ಎಸ್ ಆರ್ ಬಗ್ಗೆ ಸಂಪೂರ್ಣವಾಗಿ ಅರಿವಿರುವಂಥ ರಿಟೈರ್ಡ್ ಆಫೀಸರ್ ಯಾರಾದರೂ ಎಫ್ ಡಿ ಅವರು ಇದ್ದರೆ ಅವರ ಹತ್ರ ಅದನ್ನ ಒಂದು ಡ್ರಾಫ್ಟ್ ರೂಲ್ಸ್ ತೊಗೊಂಡೋಗಿ ಕೂತ್ಕೊಂಡು ಈಚ್ ಆ್ಯಂಡ್ ಎವ್ರಿ ಇಲಾಖೆಗೆ ಬೇರೆ ಆಗುತ್ತೆ. ಯಾಕಂದ್ರೆ ನಾವು ಇಲಾಖೆಗಳಲ್ಲಿ ಕೆಲಸ ಮಾಡೋದ್ರಿಂದ, ನನಗೆ ಸರ್ಕಾರದಲ್ಲಿ ಕೆಲಸ ಮಾಡೋದ್ರಿಂದ ಇದು ಅರಿವಿರುತ್ತೆ, ಹೌದಲ್ಲ? ನಾನು ಸರ್ಕಾರದಲ್ಲಿ ಕೆಲಸ ಮಾಡೋದ್ರಿಂದ ಕೆ ಸಿ ಎಸ್ ಆರ್ ಏನು ಹೇಳ್ತಾರೆ, ಹೌದಲ್ಲ? ಯಾರಾದ್ರು ಪ್ರೈವೇಟ್ ಅವ್ರು ಕೇಳಿದ್ರೆ ಏನಂತಾರೆ, ಏನು ಕೆ ಸಿ ಎಸ್ ಆರ್ ಅವ್ರು ಸಿ ಎನ್ ಆರ್ ಏನು ಹೇಳ್ತಾರೆ, ಅವ್ರಿಗೆ ಏನಿರೋದು ಅಲ್ಲಿ ಸರ್ವಿಸ್ ರಿಜಿಸ್ಟರ್ ಒಂದು ಇರುತ್ತೆ ಅವ್ರಿಗೆ ಪ್ರೈವೇಟ್ ಎಲ್ಲ ಇನ್ಸ್ಟಿಟ್ಯೂಷನ್. ಹಾಗಾಗಿ ಒಬ್ಬ ತಜ್ಞರನ್ನ ಏನು ಅದನ್ನ ರೀಮಾಡಿಫೈ ಮಾಡಿ ಸಬ್ಮಿಟ್ ಮಾಡೋಕ್ಕೆ ಹೇಳಿದ್ದಾರೆ. ಕೂತ್ಕೊಂಡು ನೀವು ನೋಡಿ, ನಾನು ಯಾವಾಗ ಬರಬೇಕು ಅವಾಗ ಬರ್ತೀನಿ. ಈ ಈ ಸಲ ನಾವೆಲ್ಲರೂ ಹೋಗೋಣ. ಯಾಕಂದ್ರೆ ಹೊರಟ್ಟಿಯವ್ರು ಬಂದಿದ್ದು, ನಾನು ನೇರಕ್ಕೆ ಕರ್ಕೊಂಡು ಹೋಗಿ ಸೊರಟಿಯವರು ನೇರಕ್ಕೆ ಕರ್ಕೊಂಡು ಹೋಗಿದ್ದೆ. ಯಾವ ಥರ ಸ್ಪಂದನೆ ಇರುತ್ತೆ ಅಂತ ನಿಮ್ಗೆ ಹೇಳಿರ್ತಾರೆ ಮೋಸ್ಟ್ಲಿ, ಹೌದಲ್ಲ? ಹೋಗ್ತಿದ್ದಂಗೆ ನಮ್ಮ ಸಚಿವರೇ ಎದ್ದು ನಮ್ಗೆ ಕರ್ಕೊಂಡು ಹೋಗಿ ವಿಚಾರಗಳನ್ನೆಲ್ಲ ತಿಳ್ಕೊಂಡು ಅದರ ಮೇಲೆ ಬರೆದು ಸಂಬಂಧಪಟ್ಟ ಇಲಾಖೆಗೆ ನೋಟ್ ಮೂವ್ ಆಗುತ್ತೆ. ಮೋಸ್ಟ್ಲಿ ನಾಳೆಗೆ ಟ್ರಾನ್ಸ್ಫರ್ಸ್ ಆಗಿ ಹೋಗಿದ ತಕ್ಷಣ ಇವೆಲ್ಲ ಸ್ಟಾರ್ಟ್ ಆಗ್ತವೆ, ನೋಟುಗಳು ಮೂವ್ ಆಗುತ್ತೆ. ಅದು ನಿಮ್ಮ ವಿಚಾರ. ಅನುದಾನಿತ ಶಾಲೆಗಳನ್ನ ಅತಂತ್ರ ಮಾಡಿರೋ ವಿಚಾರ, ಶಾಲೆಗಳ ಶಿಕ್ಷಕರನ್ನ ಒ ಪಿ ಎಸ್ ಇಲ್ಲ, ಎನ್ ಪಿ ಎಸ್ ಇಲ್ಲ, ಜ್ಯೋತಿ ಸಂಜೀವನಿ ಇಲ್ಲ, ಹೌದಲ್ಲ? ಆ ನಿಟ್ಟಿನಲ್ಲಿ ನಂದು ಒಂದು ಅನುದಾನಿತ ಶಾಲೆ ಇರೋದ್ರಿಂದ ಸಮಸ್ಯೆಗಳು ನಿಮ್ಮ ಸಮಸ್ಯೆಗಳು ನಂದು ಸಮಸ್ಯೆಗಳಿಂದ ಆ ನಿಟ್ಟಿನಲ್ಲಿ ಖಂಡಿತ ನಾನು ಕೆಲಸ ಮಾಡ್ತೀನಿ, ಧೈರ್ಯವಾಗಿದೆ ಅಂತ. ಅದರ ಜೊತೆ ಜೊತೆಯಲ್ಲೇ ಈಗ ನಾವು ಬಂದರೆ I T I ಕಾಲೇಜುಗಳು ತಗೊಳ್ಳಿ, ಹಿಂದಿನ ಹದಿನೈದು ಹತ್ತು ಹದಿನೈದು ವರ್ಷಗಳಿಂದ ಅನುದಾನಕ್ಕೋಸ್ಕರ ಹೋರಾಟ ನಡೀತಾ ಇದೆ. ನಾನೂರ ಹನ್ನೆರಡಕ್ಕೂ ಹೆಚ್ಚು ಕಾಲೇಜುಗಳು ಈಗ ಆಲ್ರೆಡಿ ಸಾಕಷ್ಟು ಜನ ನಿವೃತ್ತಿ ಆಗಿದೆ. ಆ ಹೋರಾಟ ನಡೀತಾ ಇದೆ, ಅದಕ್ಕೂ ಭಾಗವಹಿಸಬೇಕು. ಡಿಪ್ಲೊಮಾ ಕಾಲೇಜುಗಳಲ್ಲಿ ನೂರಕ್ಕೆ ನೂರರಷ್ಟು ಪ್ರಾಂಶುಪಾಲ ಹುದ್ದೆ ಖಾಲಿ ಇತ್ತು. ಮೊನ್ನೆ ಸರ್ಕಾರ ಸಂಪೂರ್ಣ ನೂರಕ್ಕೆ ನೂರಷ್ಟು ತುಂಬಿದೆ. ನಮ್ಮ ಸರ್ಕಾರ ಬಂದಾಗ ಗಮನ ಇಟ್ಕೊಳ್ಳಿ. ವೇಕೆನ್ಸೀಸ್ ತುಂಬುವಂಥ ಕೆಲಸ ನಡೀತಾ ಇದೆ. ನಿಮ್ಮಲ್ಲಿರುವಂಥ ಟ್ರಾನ್ಸ್ಫರ್ಸ್ ವರ್ಗಾವಣೆ ಈಗ ಆಗ್ತಿದೆ, ನೀತಿಯಲ್ಲಿ ಬದಲಾವಣೆ ಆಗಬೇಕು. ಕನಿಷ್ಠ ಏಳು ವರ್ಷಕ್ಕೆ ಇಳಿಸಿದ್ರೆ ನಮಗೆಲ್ಲ ಅನುಕೂಲ ಆಗುತ್ತೆ ಅಂತ ಈಗ ತಾನೇ ನಮ್ಮ ಶಿಕ್ಷಕರು ಹೇಳಿದ್ದೀರ. ನೀವೇನು ಹೇಳಿದ್ರು ನನ್ನ ತಲೆಯಲ್ಲಿ ಇರುತ್ತೆ. ಇವತ್ತಲ್ಲ, ನೀವು ಯಾವತ್ತಾದ್ರೂ ಬಂದು ಕರೆದ್ರು ಕೇಳಿದ್ರು ಹೇಳ್ತೇನೆ, ಆಯ್ತಾ? ಅದ್ರ ಜೊತೆ ಜೊತೆಯಲ್ಲೇ ಈ ರೆಸಿಡೆನ್ಷಿಯಲ್ ಸ್ಕೂಲ್ಸ್ ವಿಚಾರವಾಗಿ, ಯಾಕಂದ್ರೆ ನಾನು ಆ ಇಲಾಖೆಯಲ್ಲಿ ಅತಿ ಹೆಚ್ಚಿನ ಸರ್ವಿಸ್ ಮಾಡಿದ್ದೇನೆ, backward class, backward class corporation, residential schools first ಮಾಡಿದ್ದೆ ನಮ್ಮ ಮಾವ ರೇಖೇಶ್ವರಪ್ಪ ಮಾಡಿದ್ರು. ನಂಜುಂಡಯ್ಯನವರು ನಿಮ್ಮ ಮೊದಲ ಇ ಡಿ, ಹೌದಾ? ನಿಮ್ಮಲ್ಲಿ ಜೆ ಡಿ ಆಗಿತ್ತು. ಆವತ್ತು ನಾನು ಅಲ್ಲೇ ಅಧಿಕಾರಿಯಾಗಿದ್ದೆ. ಏನು ಯುವನಿಕ ಮುಂದೆ ಇರೋ ಬಿಲ್ಡಿಂಗಲ್ಲಿ ಲಾಸ್ಟಲ್ಲಿ ಸೆಕೆಂಡ್ ಫ್ಲೋರ್ ನಿಮಗೆ ಕೊಟ್ಟಿತ್ತು, ಅದೊಂದೇ ಜಾಗ ಸಿಗ್ತದೆ ಅವ್ರು ಹುಡುಕಿದಾಗ.
ಹಾಗಾಗಿ ಆ ಇಲಾಖೆಯಲ್ಲಿ ನಿಮಗೆ ಒಂದಷ್ಟು ನಿಬಂಧನೆಗಳಿಲ್ಲ. ಯಾರು ಗೆಸ್ಟ್ ಟೀಚರ್ಸ್ ಗೆಸ್ಟ್ ಟೀಚರ್ಸ್ನ ರೆಗ್ಯುಲರೈಸ್ ಮಾಡುವಂಥದ್ದು, ಅವರು ಸಂಬಳದಲ್ಲಿ ಏರಿಕೆ ಮಾಡುವಂಥದ್ದು, ಜೊತೆ ಜೊತೆಯಲ್ಲೇ ನಿಮ್ಮನ್ನು ಸಚಿವಾಲಯ ಮಾಡುವಂಥ ವಿಚಾರವಾಗಿ ಈಗ ಆಲ್ರೆಡಿ ನಿಮ್ಮ ಪರವಾಗಿದ್ದೇನೆ, ಧೈರ್ಯವಾಗಿರಿ. ಯಾಕೆಂದ್ರೆ ಮೈನಾರಿಟೀಸ್ ರೆಸಿಡೆನ್ಷಿಯಲ್ ಸ್ಕೂಲ್ ಸಚಿವಾಲಯ ಆಗಿದೆ, ಹಾಗಾಗಿ ನಿಮ್ದು ಆಗೋದಿದೆ, ನಮ್ಗೆ ಆಲ್ರೆಡಿ ಒಂದು ಕೈಪಿಡಿ ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅದೇ ಇಲಾಖೆಯಲ್ಲಿ ಕೆಲಸ ಮಾಡೋದ್ರಿಂದ ಮೈನಾರಿಟಿ ಡಿಪಾರ್ಟ್ಮೆಂಟು ಆಲ್ರೆಡಿ ಡೈರೆಕ್ಟರೇಟ್ ಆಗಿರೋದ್ರಿಂದ ಇದು ಮೊದಲು ಹಿಂದೆ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲೇ ಎಲ್ಲ ಬರೋದು. ಯಾವುದು S C, S T, backward class, minorities ಎಲ್ಲ ಒಟ್ಟಿಗೆ ಬರುತ್ತೆ. ನಾನು ಕೆಲಸ ಮಾಡುವಂಥದ್ದು ಎ ಕೆ ಮಿನಿಸ್ಟರ್ ಆಗಿದ್ದಾಗ, ಕಾಗೋಡು ತಿಮ್ಮಪ್ಪನವ್ರು ಮಿನಿಸ್ಟರ್ ಆಗಿದ್ದಾಗ. ಹಾಗಾಗಿ ಒಂದು ಆಲ್ರೆಡಿ ರೂಲ್ಸ್ ನಮಗೆ ಸಿಗೋದ್ರಿಂದ ಈಗ ಆಲ್ರೆಡಿ ನಿಮ್ಮನ್ನು ಅಧ್ಯಕ್ಷನ ಆಯ್ಕೆ ಮಾಡೋದು ನಾನೇ ನಿಂತ್ಕೊಂಡು ಮಾಡಿದ್ದೇನೆ. ಆ ವಿಚಾರವಾಗಿ ಆ ನಿಟ್ಟಿನಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ನಿಲ್ತೇನೆ. ಇದಾದ್ಮೇಲೆ ನಾವು ಹೋಗೋಣ, ಹೊಸದಾಗಿ ಅಲ್ಲಿ ಈಗ ಸಿಕ್ಕಿದ್ದಾರೆ, ಹೋಗಿ ಅದನ್ನು ಡೈರೆಕ್ಟರೇಟ್ ಮಾಡಿದ್ರೆ ನಿಮ್ಮ ಕೆಲಸ ಈಸಿ ಆಗುತ್ತೆ. ಫಸ್ಟ್ ನಾವು ಯೋಚನೆ ಮಾಡಬೇಕು ಹೇಳಿ, ಡೈರೆಕ್ಟರೇಟ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಇಲಾಖೆ ಅಡಿಗಳು ಬಂದ್ಬಿಡ್ತೀರ. ಬಂದಾಗ ತದನಂತರದಲ್ಲಿ ಹಂತ ಹಂತವಾಗಿ ನಾವೇನು ಮಾಡ್ಬೇಕು ಅಂತ ಹೇಳಿ ಮಾಡೋಣ, ಆತಂಕ ಪಡೋದು ಬೇಡ. ಇಷ್ಟು ವಿಚಾರಗಳು ಇಲಾಖೆಯಲ್ಲಿದ್ದಾವೆ. ಎಲ್ಲ ವಿಚಾರಗಳು ಹೇಳ್ಬೇಕಂದ್ರೆ ನಿಮ್ಮ ಜೊತೆಯಲ್ಲಿ ಈಗ ನಾನು ಕೂತ್ಕೊಂಡು ಮಾತಾಡ್ತಾನೆ ಇರ್ಬೇಕಾಗುತ್ತೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಕಾಪಾಡುವಂಥ ಕೆಲಸನೂ ನಮ್ಮ ಹೊಣೆಗಾರಿಕೆ ಆಗಿದೆ. ಆದರೆ ಖಾಸಗಿ ಶಿಕ್ಷಕರ ಮೈಂಡ್ ಸೆಟ್ನ ಮೊನ್ನೆ ನೋಡಿದೆ ನೇರಕ್ಕೆ. ಆಮೇಲೆ ಒಂದು ತಿಳ್ಕೊಳ್ರಿ, ನನ್ನ ಮನಸ್ಸಲ್ಲಿ ನಾನು ಏನು ಇಟ್ಕೊಳ್ಳೋದಿಲ್ಲ, ನೇರ ನೇರ ಗೊತ್ತಾಯ್ತು, ಅರ್ಥ ಆಯ್ತಾ? ಯಾಕೆ ಅಂತ ಹೇಳಿದ್ರೆ ನನ್ನ ಸ್ವಲ್ಪ ಎಲ್ಲರೂ ಬೈಕೊಳ್ತಾರೆ. ನಿಮ್ಗೆ ಈಗಲೇ ಹೇಳ್ತೇನೆ, ನನ್ನ ಚೈಲ್ಡ್ಹುಡ್ ಇಂದ ಆಗೋದ್ರೆ ಆಗುತ್ತೆ, ಆಗದೆ ಇರೋದನ್ನ ಆಗಲ್ಲ ಅಂತ ಹೇಳೋದು. ಏ వాడు ಮಕ್ಕ ಬೈಲೆ ಶ್ರೀನಿವಾಸ ಅಂತ ಹೇಳ್ತಾರೆ. ಇನ್ನ ನನ್ನ ಅನುಭವ ಹೇಳ್ತೀನಿ. ನನ್ನ ಅನುಭವ ಸರ್ಕಾರದಲ್ಲಿ ಹದಿನೆಂಟು ಹತ್ತೊಂಬತ್ತು ವರ್ಷ ಕೆಲಸ ಮಾಡ್ತೀನಿ, ನಮಗೆ ಗೊತ್ತಿರುತ್ತೆ ಯಾವ್ದಾಗುತ್ತೆ. ಒಂದು ಪಿ ಎಸ್ ಐ ಒಂದು ಉದಾಹರಣೆ ಹೇಳ್ತೀನಿ. ಪಿ ಎಸ್ ಐಗೆ ನಾವು ಅಧಿಕಾರದಲ್ಲಿದ್ದಾಗ ನೂರು ಜನ ಬರ್ತಾರೆ ಎತ್ಕೊಂಡು, ಅಲ್ಲ ಎಂತನ ಕಮ್ಮಿ ಜಮೀನು ಸೇರಿಸಿ ಅಂತ. ಹೌದಾ? ನಾನು ಪಿ ಎಸ್ ಐ ಆಗಿದ್ದೆ ಸರ್, ಸರ್ಕಾರದಲ್ಲಿ ಹೇಳ್ದಿರ ಮಾಡ್ಕೊಂಡು ಅವೆಲ್ಲ ಸಾಧ್ಯ ಇಲ್ಲ. ನೋಡಿದ್ರಲ್ಲ ಹಿಂದೆ ಏನಾಗುತ್ತೆ ಆ ಥರ ವಿಚಾರಗಳನ್ನ ಆಗೋದನ್ನ ಆಗುತ್ತೆ, ಅದನ್ನ ಆಗಲ್ಲ ಅಂತ ಹೇಳಿ ನಾನು ಹೇಳಿದ್ದೆ. ಓಡಾಡೋದು ಓಡಾ ಓಡಾಡಬೇಕಾದ್ರೆ ಖಾಸಗಿ ಶಿಕ್ಷಕರಿಗೆ ನಿಮಗೆ ಅಟ್ಲೀಸ್ಟ್ ಆರೋಗ್ಯ ವಿಮದ ವಿಚಾರವಾಗಿ ಏನು ಶಿಕ್ಷಕರ ನಿಧಿ ಅಂತೇಳಿ ನಮ್ಮಲ್ಲಿ per teacher per student into twenty five rupees collect ಮಾಡ್ತಿರೋ, ಶಿಕ್ಷಕರ ವೆಲ್ಫೇರ್ಗೆ ಬಳಸಬೇಕು, ಆ ನಿಧಿನ ನಮ್ಮ ಖಾಸಗಿ ಶಿಕ್ಷಕರಿಗೆ ಬಳಸಬೇಕು ಅನ್ನೋದ್ರ ಹೋರಾಟ ಮಾಡ್ತೀನಿ ಅಂತ. ಮೊನ್ನೆ ನೀವು ತಗೊಂಡಂಥ ನಿರ್ಧಾರ ನಾನು ತುಂಬ ಆಘಾತ ಆಯಿತು. ಖಾಸಗಿ ಶಿಕ್ಷಕರು ಸೈಕಲ್ ಅಂತ ಪ್ರೈವೇಟ್ ಟೀಚರ್ ನೀವು ತಗೊಂಡಂಥ ನಿರ್ಧಾರ, ನನ್ನ ರಿಸಲ್ಟ್ ಎರಡು ಗಂಟೆಗೆ ರಿಸಲ್ಟ್ ಡಿಕ್ಲೇರ್ಡ್ ಆಗಬೇಕಾಗಿರೋದು ಬೆಳಗಿನ ಜಾವ ಎರಡು ಗಂಟೆಗೆ ಆಯಿತು. ಅದಕ್ಕೆ ಕಾರಣೀಭೂತರೇ ಖಾಸಗಿ ಶಿಕ್ಷಕರು ಅಂತೇಳಿ ನೇರ ಕೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ಅಂತರಾವಲೋಕನ ಮಾಡ್ಕೊಳ್ಳಿ. ನೂರಕ್ಕೆ ನೂರು ಅಂತ ಹೇಳಲ್ಲ ನಾನು, ನೂರಕ್ಕೆ ನೂರು ಅಂತ ಹೇಳೋದಿಲ್ಲ. ಆದರೆ ಆ ರಿಸಲ್ಟ್ ಏರುಪೇರು ಆಗೋದಕ್ಕೆ ಕಾರಣನೇ ಅವ್ರು ನೀವು ತಗೊಂಡಂಥ ನಿರ್ಧಾರ. ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ I am the second place, sitting for third place. ದಾವಣಗೆರೆಗೆ ಹೋದ್ರೆ I am the second place, sitting M L C third place. ಹೆಂಗಾಯ್ತು? How it is possible? ನೀವು ಇನ್ನು ಮಿಕ್ಕಿದ್ದು ಏನು ಹೇಳಲ್ಲ, ಜಸ್ಟ್ ನಿಮ್ಮ ಆತ್ಮಕ್ಕೆ ಒಂದು ಪ್ರಶ್ನೆ ಬಿಟ್ಟಿದ್ದೀನಿ, ನೀವು ಅಂತರಾವಲೋಕನ ಮಾಡ್ಕೊಳ್ಳಿ. ಒಂದು, ಕ್ಷಣಿಕವಾಗಿ ಸಿಗುವಂಥದ್ದು ಶಾಶ್ವತವಾದ ಬದುಕಲ್ಲ. ನಿಮಗೆ ಕ್ಷಣಿಕವಾಗಿ ಸಿಗುವಂಥದ್ದು ಶಾಶ್ವತವಾದ ಬದುಕಲ್ಲ. ನಮ್ಮ ಚಿಂತನೆ ನಿಮ್ಮ ಶಾಶ್ವತವಾಗಿ ಏನಾದರೂ ಕೊಡ್ಬೇಕನ್ನೋದಿತ್ತು. ಆ ವಿಚಾರವಾಗಿ ನನಗೆ ನೋವಾಗಿದೆ ಅಂತೇಳಿ ಈ ಸಭೆ ಮುಖಾಂತರ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. Rest of the things I don't want to disclose anything. Okay, ಈ ವಿಚಾರವನ್ನು ಬಿಟ್ಟು ಇತರೆ ವಿಚಾರಗಳು ನೀವೆಲ್ಲ ಏನೇನು ಹೇಳಿದ್ದೀರೋ ಖಂಡಿತ ಹಂತ ಹಂತವಾಗಿ ನಿಮ್ಮ ಜೊತೆ ನಿಂತು ನಾನು ಕೆಲಸ ಮಾಡ್ತೇನೆ. ಎರಡು ಖಾಸಗಿ ವಿಚಾರಗಳು ಬಂದಿರ್ತಾರೆ. ಒಂದು ವಿದ್ಯಾರ್ಥಿ ನಿಲಯ ವಿಚಾರ ಇರ್ಬೋದು, ಇಲ್ಲಿ ಒಂದು ಸಮಾಜಕ್ಕೆ ಜಾಗವನ್ನು ಕೊಡಿಸುವಂಥ ವಿಚಾರ ಇರ್ಬೋದು. ಅವೆಲ್ಲ ಈ ವೇದಿಕೆ ಬೇಡ. ನೀವು ಖುದ್ದಾಗಿ ಬಂದು ನಿಮ್ಮ ಒಕ್ಕೂಟದ ಭಾಗವಾಗಿದ್ದೇನೆ ನಾನು, ಆತಂಕ ಪಡೋದು ಬೇಕಾಗಿಲ್ಲ. ನೀವು ಬನ್ನಿ, ಖಂಡಿತ ಸರ್ಕಾರದಲ್ಲಿ ನಾನೇ ನಿಮ್ಮನ್ನು ಕರ್ಕೊಂಡೋಗಿ ಆ ವಿಚಾರಗಳನ್ನ ಏನ್ ಮಾಡುವಂಥ ಕೆಲಸ ಜೊತೆ ಜೊತೆಯಲ್ಲೇ ಸರ್ಕಾರದಲ್ಲಿ ಈಗಾಗಲೇ ಅನುದಾನ ಕೇಳಕ್ಕೆ ಪ್ರಾರಂಭ ಮಾಡಿದ್ದೇನೆ. ಅದೇನಂದ್ರೆ the worst the best. ನಮ್ಮಲ್ಲಿರುವಂಥ ಸರ್ಕಾರಿ ಶಾಲೆಗಳು the worst, ಅದೇ ಇನ್ನೇನು ಚಾವಣಿ ಬಿದ್ದೋಗುತ್ತೆ, ಮಕ್ಕಳನ್ನ ಪಾಠ ಮಾಡೋಕ್ಕಾಗಲ್ಲ ಅನ್ನೋದನ್ನ ಮೊದಲ ಆದ್ಯತೆಯನ್ನು ತಗೊಂಡು the best ಆಗಿರೋದನ್ನ ಕೊನೆಯ ಆದ್ಯತೆ ತಗೊಂಡು ಇಂಪ್ರೂವ್ ಮಾಡುವಂಥದ್ದು. ಮಧ್ಯಾಹ್ನದ ಊಟದ ಸಂದರ್ಭದಲ್ಲಿ ಮಳೆ, ಗಾಳಿ, ಬಿಸಿಲಿಗೆ ನಮ್ಮ ಮಕ್ಕಳಿಗೆ ಒಂದು ವಾತಾವರಣ ಇಲ್ಲ. ಆ ನಿಟ್ಟಿನಲ್ಲಿ ಎಲ್ಲಿ ಐನೂರಕ್ಕಿಂತ ಹೆಚ್ಚಿರುವಂಥ ಮಕ್ಕಳ ಶಾಲೆಗಳಲ್ಲಿ ಒಂದು ಪ್ರೇಯರ್ ಹಾಲ್, ಮಧ್ಯಾಹ್ನದಲ್ಲಿ ಊಟ ಮಾಡೋದಕ್ಕೆ ಒಂದು ಹಾಲ್ ಮಾಡಿಕೊಡುವಂಥದ್ದು ನನ್ನ ಎರಡನೇ ಆದ್ಯತೆ ಆಗಿದೆ. ಎಲ್ಲಿ ಹೈಸ್ಕೂಲಲ್ಲಿ ಹೆಣ್ಣು ಮಕ್ಕಳಿದ್ದು ಅವ್ರಿಗೆ ಟಾಯ್ಲೆಟ್ ಇಲ್ವೋ ಅವ್ರಿಗೆ ಟಾಯ್ಲೆಟ್ ಕಟ್ಕೊಡುವಂಥದ್ದು ನಂದು ಮತ್ತೊಂದು ಪ್ರಿಯಾರಿಟಿ ಸೆಕ್ಟ್ರು. ಈ ಥರ ಹಂತ ಹಂತವಾಗಿ ಶಾಲೆಗಳನ್ನು ಅಭಿವೃದ್ಧಿ ಮಾಡಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸರಿಸಮಾನವಾಗಿ ವಿದ್ಯಾಭ್ಯಾಸ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರನ ಚಿಂತನೆ ಮಾಡ್ತಿದೆ. ಹಾಗಾಗಿ ನಿಮಗೆಲ್ಲ ಗೊತ್ತಿದೆ, L K G U K ಜಿನೂ ಪ್ರಾರಂಭ ಮಾಡಿದೆ. ಆ ನಿಟ್ಟಿನಲ್ಲಿ ಏನು ಎರಡು ಕನ್ನಡ ಶಾಲೆಗಳನ್ನ ಸರ್ಕಾರಿ ಇಂಗ್ಲಿಷ್ ಶಾಲೆಗಳಾಗಿ ಕನ್ವರ್ಟ್ ಮಾಡೋದಕ್ಕೂ ನನಗೆ ಒಂದು ಪತ್ರ ಬಂದಿದೆ. ಹೌದು ತಾನೆ? ಜಸ್ಟ್ ನಾನು ಹೆಡ್ಲೈನ್ಸ್ ನೋಡ್ಕೊಂಡೆ, ನೀವು ಕೊಟ್ಟಾಗ ಪತ್ರ ಬಂದಿದೆ. ಆ ನಿಟ್ಟಿನಲ್ಲಿ ಆ ನಿಟ್ಟಿನಲ್ಲಿ ಖಾಸಗಿಯಾಗಿ ಸಂಬಂಧಪಟ್ಟ ಡಿ ಡಿ ಪಿ ಹತ್ರ ನಾನು ಮಾತಾಡ್ತೇನೆ. ಇಷ್ಟು ವಿಚಾರಗಳನ್ನು ಹೇಳ್ತಾ ಖಂಡಿತ ನ್ಯಾಯಯುತವಾಗಿ ಕಾನೂನಿನ ಅಡಿಯಲ್ಲಿ ಇರತಕ್ಕಂಥ ಯಾವುದೇ ವಿಚಾರಗಳಾಗಲಿ ಇಪ್ಪತ್ನಾಲ್ಕು ಗಂಟೆ ನಿಮ್ಮ ಜೊತೆಲಿ ಕೆಲಸ ಮಾಡಲಿಕ್ಕೆ ನಾವು ತಯಾರಿರ್ತೇವೆ. ವಿಧಾನಸೌಧದಲ್ಲಿ ನನ್ನ ರೂಮು ಐದನೇ floor five zero zero four, ಇದನ್ನ ನೀವು ನೋಟ್ ಮಾಡಿ ಇಟ್ಕೊಳ್ರಿ. ಹಾಗಾಗಿ ಏನಾದರೂ ಇದ್ರೆ ನಾವೆಲ್ಲ ಅಲ್ಲಿ ಭೇಟಿ ಆಗೋಣ. ನಮ್ಮ ಪಿ ಎ ಇರ್ತಾರೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಲ್ಲೇ ಇರ್ತಾರೆ. ಸರಿಸುಮಾರು ಈ ಸ್ಪ್ಯಾನ್ ಆಫ್ ಟೆನ್ ಡೇಸಲ್ಲಿ ನಮ್ಮ ಶಿಕ್ಷಕರಿಗೆ ಐನೂರಕ್ಕೂ ಹೆಚ್ಚು ವರ್ಗಾವಣೆ ಪತ್ರ ಕೊಟ್ಟಿದೆ. ಏಳು ಪ್ಯಾಡ್ ಖಾಲಿ ಆಗಿದೆ. ನೀವು ಹೋಗಿ ಯಾವ್ದಾದ್ರು ಇಲಾಖೆಯಲ್ಲಿ ಕೇಳಿದ್ರೆ ಮೋಸ್ಟ್ಲಿ ಹೇಳ್ತಾರೆ, ಇವನು ಯಾವನೇ ಎಮ್ ಎಲ್ ಸಿನ ಎಮ್ ಎಲ್ ಎನ ಅಂದರೆ. ಸರ್ಕಾರದಲ್ಲಿ ಆ ವರ್ಚಸ್ಸನ್ನು ಉಳ್ಕೊಂಡಿದ್ದೇವೆ. ಹಾಗಾಗಿ ನಾವು ಕೊಟ್ಟಿದ್ದಕ್ಕೆ ಅದಕ್ಕೆ ಅದಕ್ಕೆ ಆದಂಥ ಒಂದು ಸ್ಯಾಂಕ್ಟಿಟಿ ಬೆಲೆ ಇದೆ. ಯಾವುದೇ ಮಿನಿಸ್ಟರ್ಗಳಾಗಲಿ ಕನ್ಸಿಡರ್ ಮಾಡಿ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡ್ತಾರೆ. ಹಾಗಾಗಿ ಖಂಡಿತ ನನ್ನ ಸೇವೆಗೆ ಯಾವಾಗಲೂ ಸೇವೆ ನಿಮಗೆ ಲಭ್ಯವಾಗಿರುತ್ತೆ. ಬಳಸ್ಕೊಂಡು ನಮ್ಮ ಸಮಸ್ಯೆಗಳಿಗೆ ಏನು ಸಮಸ್ಯೆಗಳಿದೆ ಅದಕ್ಕೆಲ್ಲ ಹಂತ ಹಂತವಾಗಿ ಏನು ಪ್ರಿಯಾರಿಟಿ ಮಾಡ್ಕೊಂಡು ಕೆಲಸ ಮಾಡೋ ನಿಟ್ಟಿನಲ್ಲಿ ನಾನು ನಿಮ್ಮ ಜೊತೆಗೆ ಇರ್ತೇನೆ ಅಂತೇಳಿ ಹೇಳ್ತಾ, ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಹೊಟ್ಟೆ ಹಸಿದ್ರು ಕೂತ್ಕೊಂಡಿರೋದಂಥ ನಿಮಗೆ ಮನೆಯಲ್ಲಿ ಅರ್ಜೆಂಟ್ ಇದ್ರು ಹೋಗದಿರ ಅಂತ ನಮ್ಮ ಲೇಡಿ ಟೀಚರ್ಸ್ಗೆ ಎಲ್ರಿಗೂ ವಂದಿಸುತ್ತಾ, ವೇದಿಕೆಯ ಮುಖ್ಯ ಅತಿಥಿಗಳು ಮತ್ತೆ ಇಲ್ಲಿ ಬಂದಿರತಕ್ಕಂಥ ನನ್ನ ಶಿಕ್ಷಕ ಶಿಕ್ಷಕೇತರರು ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.